ರಾಜ್ಯದಲ್ಲಿ ಯಾವ್ಯಾವ ವರ್ಷದಲ್ಲಿ ಎಷ್ಟು ಬಾಂಬ್ ಕೇಸ್ಗಳಾಗಿದ್ದಾವೆ ನೋಡಿ, ಸ್ವಲ್ಪ ಹಿಸ್ಟ್ರಿ ನೆನಪು ಮಾಡ್ಕೊಳ್ಬೇಕಾಗತ್ತೆ ನಾವು. ಅಂದ್ರೆ ಈಗ ರಾಜ್ಯದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಎಷ್ಟು ಬ್ಲಾಸ್ಟ್ ಆಗಿದ್ದಾವೆ, ಅದು ಕುಕ್ಕರ್ ಬ್ಲಾಸ್ಟು ಅಥವಾ ನಾರ್ಮಲ್ ಬ್ಲಾಸ್ಟು, ಯಾವ್ಯಾವ ಸರ್ಕಾರದ ಅವಧಿಯಲ್ಲಿ ಎಷ್ಟು ಪ್ರಕರಣಗಳಾಗಿದ್ದಾವೆ ನೋಡಿ. ಈಗ ಕಿತ್ತಾಟ ನಡೀತಾ ಇದೆ ಬಿಜೆಪಿ ಕಾಂಗ್ರೆಸ್ ನಾಯಕರ ಮಧ್ಯೆ, ಇದು ಬಹಳ ಇಂಪಾರ್ಟೆಂಟು. ಕಳೆದ 15 ವರ್ಷಗಳಲ್ಲಿ 7 ಕಡೆ ಬಾಂಬ್ ಬ್ಲಾಸ್ಟ್ ಪ್ರಕರಣಗಳಾಗಿದ್ದಾವೆ. ಬಾಂಬ್ ಕೇಸ್ ಬಗ್ಗೆ TV5 ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಡೀಟೇಲ್ಸ್ ಕೊಡ್ತೇವೆ. ರಾಜ್ಯದಲ್ಲಿ ಯಾವ್ಯಾವ ವರ್ಷದಲ್ಲಿ ಎಷ್ಟು ಬಾಂಬ್ ಕೇಸ್ಗಳಾಗಿದ್ದಾವೆ, ಯಾರ ಸರ್ಕಾರ ಇತ್ತು, ಯಾರು ಮುಖ್ಯಮಂತ್ರಿ ಆಗಿದ್ರು ಆವಾಗ, ಅದನ್ನು ಹೇಗೆ ಹ್ಯಾಂಡಲ್ ಮಾಡಿದ್ರು, ಆ ಸಂದರ್ಭದಲ್ಲಿ ಏನಾದರೂ ಸಾವು ನೋವು ಆಗಿತ್ತಾ, ಯಾವ್ಯಾವ ಪ್ಲೇಸಲ್ಲಿ ಆಗಿತ್ತು, ಅದರ ಹಿಂದೆ ಯಾರೆಲ್ಲ ಇದ್ದರು, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಈಗ ರಾಜಕೀಯ ಕೆಸರೆರಚಾಟ ಶುರುವಾಗಿದೆ. ನಮ್ಮ ಸರ್ಕಾರ ಇದ್ದಾಗ ಆಗಿತ್ತಾ, ನಿಮ್ಮ ಸರ್ಕಾರ ಇದ್ದಾಗನೇ ಜಾಸ್ತಿ ಬಾಂಬ್ ಕೇಸ್ ಆಗೋದು, ನೀವು ಅವ್ರನ್ನ ಸೇವೆ ಮಾಡ್ತಾ ಇದ್ದೀರಿ, ಇವ್ರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ, ತುಷ್ಟೀಕರಣ ಆಗ್ತಾ ಇದೆ. ಸಹಜವಾಗಿ ಈಗ ನಿಮ್ಮ ಸರ್ಕಾರದಲ್ಲಿ ಇದ್ದಾಗ ಆಗಿಲ್ವಾ ಅಂತ ಕಾಂಗ್ರೆಸ್ನವರು ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ಇದನ್ನೊಂದ್ಸಲ ರಾಜಕೀಯ ನಾಯಕರು ತಿಳ್ಕೊಳ್ಬೇಕು, ಯಾರ್ಯಾರ ಅವಧಿಯಲ್ಲಿ ಎಷ್ಟೆಷ್ಟು ಕೇಸ್ಗಳಾಗಿದ್ದಾವೆ, 15 ವರ್ಷಗಳಲ್ಲಿ ಎಷ್ಟಾಗಿದ್ದಾವೆ. 2022 ನವೆಂಬರ್ 2008 ನೋಡಿ, 15 ವರ್ಷಗಳಲ್ಲಿ ಎಷ್ಟು ಬಾಂಬ್ ಕೇಸ್ಗಳಾಗಿದ್ದಾವೆ ಅಂತೇಳಿ ನಾವು ನೋಡ್ತಾ ಇದ್ದೀವಿ. 2008 ಜುಲೈ 25ರಂದು ಬೆಂಗಳೂರಿನಲ್ಲಿ ಸರಣಿ ಸ್ಫೋಟ ಆಗಿತ್ತು, ಒಂದು ಸಾವಾಗಿತ್ತು, 25 ಜನರಿಗೆ ಗಾಯ ಆಗಿತ್ತು. ಆಗಿದ್ದದ್ದು ಯಾವುದು? ಬಿಜೆಪಿ ಸರ್ಕಾರ. ಇದಕ್ಕೇನು ಹೇಳ್ತಾರೆ ನಾಯಕರು? ಅಲ್ಲ, ಸಹಜವಾಗಿ ಇದು ವಿರೋಧ ಪಕ್ಷವಾಗಿ ಅವ್ರಿಗೆ ಪ್ರಶ್ನೆ ಮಾಡ್ತಿದ್ದಾರಲ್ಲ. ಇನ್ನು 2010ರಲ್ಲಿ ಏಪ್ರಿಲ್ 10ಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸ್ಫೋಟ ಆಗಿತ್ತು. ಆಗ ಹೈ ವೋಲ್ಟೇಜ್ ಮ್ಯಾಚ್ ಇತ್ತು. ಆ ಸಂದರ್ಭದಲ್ಲಿ ಗೇಟ್ ಹತ್ರ, ಗೇಟ್ ನಂಬರ್ 1 ಅಲ್ಲಿ ಬ್ಲಾಸ್ಟ್ ಆಗಿತ್ತು. 2010ರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೈ ವೋಲ್ಟೇಜ್ ಮ್ಯಾಚ್ ಇತ್ತು ಆವಾಗ. ಆ ಸಂದರ್ಭದಲ್ಲಿ ಗೇಟ್ ನಂಬರ್ 1ರಲ್ಲಿ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಆ ಸಂದರ್ಭದಲ್ಲಿ ಯಾವುದೇ ರೀತಿ ಸಾವು ನೋವು ಆಗಿರಲಿಲ್ಲ. 15 ಮಂದಿಗೆ ಆ ಸಂದರ್ಭದಲ್ಲಿ ಗಾಯ ಆಗಿತ್ತು. ಕಿಕ್ಕಿರಿದು ಜನ ಸೇರಿದ್ರು ಅವತ್ತು. ಆಗ ಯಾವ ಸರ್ಕಾರ ಇತ್ತು? ಆಗ ಬಿಜೆಪಿ ಸರ್ಕಾರವೇ ಅಧಿಕಾರದಲ್ಲಿತ್ತಲ್ವ. ನೋಡಿ, ಯಾವ ಸರ್ಕಾರದ ಅವಧಿಯಲ್ಲಿ ಜಾಸ್ತಿ ಬಾಂಬ್ ಬ್ಲಾಸ್ಟ್ ಆಗಿದ್ದಾವೆ ಅಥವಾ ಬ್ಲಾಸ್ಟ್ ಆಗಿದ್ದಾವೆ. ಈಗ ಕಾಂಗ್ರೆಸ್ ನಾಯಕರು ಇದನ್ನ ಕೇಳುತ್ತಿದ್ದಾರೆ. 2013 ಏಪ್ರಿಲ್ 17ಕ್ಕೆ ಮಲ್ಲೇಶ್ವರಂನಲ್ಲಿ ಸ್ಫೋಟ ಆಗಿತ್ತು. 2013 ಏಪ್ರಿಲ್ 17ಕ್ಕೆ ಮಲ್ಲೇಶ್ವರಂನಲ್ಲಿ ಬಿಜೆಪಿ ಕಚೇರಿ ಬಳಿ ಮೋಟಾರ್ ಸೈಕಲ್ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಈಗ ಈ ಮಲ್ಲೇಶ್ವರಂ ಬಿಜೆಪಿ ಕಚೇರಿ ಇದೆಯಲ್ವಾ, ಅಲ್ಲಿ ಮೋಟಾರ್ ಸೈಕಲ್ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಯಾವುದೇ ರೀತಿಯಾದಂಥ ಸಾವು ನೋವು ಅಲ್ಲಿ ಆಗಿರಲಿಲ್ಲ. 2014 ಡಿಸೆಂಬರ್ 28 ಚರ್ಚ್ ಸ್ಟ್ರೀಟ್ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರುತ್ತೆ. 2014 ಚರ್ಚ್ ಸ್ಟ್ರೀಟು. ಆ ಸಂದರ್ಭದಲ್ಲಿ ಚರ್ಚ್ ಸ್ಟ್ರೀಟ್ನಲ್ಲಿ ಸಿಕ್ಕಾಪಟ್ಟೆ ಜನ ನೆರೆದಿರ್ತಾರೆ. ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿರೋದಿಲ್ಲ. ದೊಡ್ಡ ಮಟ್ಟದ ಸಾವು ನೋವು ಆಗುವಂತಹ ಸಾಧ್ಯತೆಗಳು ಆ ಸಂದರ್ಭದಲ್ಲಿತ್ತು. ಆದರೆ ಅವತ್ತು ಓರ್ವ ಮಹಿಳೆ ಸಾವನ್ನಪ್ಪಿದ್ರು, 3 ಜನ ಗಾಯಗೊಂಡಿದ್ರು. MG road, church street ಇವನ್ನೇ ಟಾರ್ಗೆಟ್ ಮಾಡಿದ್ದ. ನೋಡಿ, 2022 ಆಗಸ್ಟ್ 26ಕ್ಕೆ ಶಿವಮೊಗ್ಗದಲ್ಲಿ ಬ್ಲಾಸ್ಟ್ ಆಯಿತು. ಈ ತುಂಗಾ ನದಿ ತೀರದಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡಿರ್ತಾರೆ. ಈ ಶಾರಿಕ್ ಇದಾನಲ್ಲ, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆರೋಪಿ ಇದಾನಲ್ವ, ಶಂಕಿತ, ಅವನು ಆ್ಯಂಡ್ ಗ್ಯಾಂಗ್ ಮಾಜು ಒಂದು 5-6 ಜನ ಮಾಡಿದ್ರು. ಆಗ ಯಾವ ಸರ್ಕಾರ ಇತ್ತು? ಇದೇ BJP ಸರ್ಕಾರ. ಮುಖ್ಯಮಂತ್ರಿ ಯಾರಿದ್ರು? ಬೊಮ್ಮಾಯಿ. 2022 ನವೆಂಬರ್ 19ರಂದು ಮಂಗಳೂರು ಕುಕ್ಕರ್ ಬ್ಲಾಸ್ಟ್. 2022 ಕುಕ್ಕರ್ ಬ್ಲಾಸ್ಟ್ ಆಗಿತ್ತು. ಆಟೋ ಚಾಲಕ ಮತ್ತು ಓರ್ವ ಪ್ರಯಾಣಿಕನಿಗೆ ಗಾಯ ಆಗಿತ್ತು. ಆನ್ ವೇ ಆಟೋದಲ್ಲೇ ಬ್ಲಾಸ್ಟ್ ಆಗಿತ್ತು. ಈ ಸಂದರ್ಭದಲ್ಲಿ ಯಾವ ಪಕ್ಷ ಅಧಿಕಾರದಲ್ಲಿತ್ತು? ಮತ್ತೆ ಬಿಜೆಪಿ. 2024 ಮಾರ್ಚ್ 1 ಕುಂದಲಹಳ್ಳಿಯ ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ. ಯಾವ ಸರ್ಕಾರ? ಸದ್ಯ ಇರೋ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಯಾರ ಆಡಳಿತಾವಧಿಯಲ್ಲಿ ಹೆಚ್ಚು ಬ್ಲಾಸ್ಟ್ ಆಗಿದ್ದಾವೆ ನೋಡಿ. 2013ರಲ್ಲಾಗಿತ್ತು, 14ರಲ್ಲಾಗಿತ್ತು, ಅದರ ಜೊತೆಗೆ 2022ರಲ್ಲಿ, 2008ರಲ್ಲಿ ನೋಡಿ ಯಡಿಯೂರಪ್ಪನವ್ರ ಸರ್ಕಾರ ಅವಾಗ ಬಂದಿತ್ತು ಅಧಿಕಾರಕ್ಕೆ. ಅವರ ಅವಧಿಯಲ್ಲೂ ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸ್ಫೋಟ ಆಗಿತ್ತು. ನೋಡಿ, ಈಗ ಸರಣಿ ಬಾಂಬ್ ಸ್ಫೋಟ ಆಗಿತ್ತಲ್ವಾ, ಅದು ರಿಚ್ಮಂಡ್ ಟೌನ್ ಹತ್ರ ಆಗಿತ್ತು, ಮಡಿವಾಳ ಹತ್ರ ಆಗಿತ್ತು, ಚಿನ್ನಸ್ವಾಮಿ ಸ್ಟೇಡಿಯಮ್ಮು, BJP office, ಒಂದೇ ದಿನ 5 ಜಾಗಗಳಲ್ಲಿ ಸ್ಫೋಟ ಆಗಿರುತ್ತೆ ಅವತ್ತು. ಐಸಿಸ್ ಸಂಘಟನೆ, ಉಗ್ರ ಸಂಘಟನೆಯ ನಂಟಿರುವುದು ಕೂಡ ಗೊತ್ತಾಗಿತ್ತು ಆ ಸಂದರ್ಭದಲ್ಲಿ. ದೊಡ್ಡ ಮಟ್ಟದ ಸಾವು ನೋವು, ಹೊಸ ವರ್ಷದ ಆಚರಣೆ ಬೇಳೆ ಹತ್ರ ಇತ್ತು. ಆ ಸಂದರ್ಭದಲ್ಲೇ ಜನನಿಬಿಡ ಪ್ರದೇಶದಲ್ಲಿ ಬಾಂಬನ್ನು ಇಟ್ಟು ದುಷ್ಕರ್ಮಿಗಳು ತೆರಳಿರ್ತಾರೆ. ನೋಡಿ, ಏಕಕಾಲಕ್ಕೆ ಆಗಿರುವಂಥ ಒಂದು ಸರಣಿ ಸ್ಫೋಟ ಅದು. ಈಗ ಶಿವಮೊಗ್ಗದಲ್ಲಾಗಿದ್ದು, ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಗಿದ್ದು ಯಾವ ಸರ್ಕಾರದಲ್ಲಿ? BJP ಅವಧಿಯಲ್ಲಿ. ಹಾಗಾಗಿನೇ ಈ ರಾಜಕೀಯ ನಾಯಕರ ಕೆಸರಚಾಟ ಏನಿದೆ, ನಿಮ್ಮ ಸರ್ಕಾರ ಇದ್ದಾಗಲೇ ಬಾಂಬ್ ಬ್ಲಾಸ್ಟ್ ಜಾಸ್ತಿ ಆಗುತ್ತೆ, ನಿಮ್ಮ ಸರ್ಕಾರ ಇದ್ದಾಗಲೇ ಬಾಂಬ್ ಹಾಕೋರು ಜಾಸ್ತಿ. ದೇಶದ ರಾಜ್ಯದ ರಕ್ಷಣೆ ಅಂತ ಬಂದಾಗ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಇದರಲ್ಲೂ ಕೂಡ ಪ್ರತಿಷ್ಠೆ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿನೇ ಈಗ BJPಯವರು ಕೂಡ ನೋಡ್ಕೊಳ್ಬೇಕು, ಸ್ವಲ್ಪ ಓದ್ಕೊಳ್ಬೇಕು. ನಿಮ್ಮ ಅವಧಿಯಲ್ಲೂ ಕೂಡ ಬಾಂಬ್ ಬ್ಲಾಸ್ಟ್ ಆಗಿದ್ದಾವೆ, ಎಷ್ಟು ಜನ ಸತ್ರು, ಆಗ ಯಾವ ಸಂಘಟನೆ ಇತ್ತು, ಆಗ ನಿಮ್ಮದೇ ಸರ್ಕಾರ ಇತ್ತಲ್ವಾ, ಈಗೇನು ಆರೋಪ ಮಾಡ್ತೀರಿ? ಈಗ ಕಾಂಗ್ರೆಸ್ನವರು ನಿಮ್ಮ ಮೇಲೆ ಹೇಳ್ತಾ ಇದ್ದಾರೆ ಅಷ್ಟೇ.
ಇದೆಲ್ಲವನ್ನ ನೋಡ್ತಾ ಇದ್ರೆ ಈಗ ಇವ್ರ ಸರ್ಕಾರ ಇದ್ದಾಗಲೇ ಜಾಸ್ತಿ ಬ್ಲಾಸ್ಟ್ ಆಗಿದ್ದಾವೆ ಅಥವಾ ಅವ್ರ ಸರ್ಕಾರ ಇದ್ದಾಗ ಕಡಿಮೆ ಬ್ಲಾಸ್ಟ್ ಆಗಿದ್ದಾವೆ, ಏನೂ ಆಗೇ ಇಲ್ಲ, ಎಲ್ಲನೂ ಸೇಫ್ ಆಗಿತ್ತು ರಾಜ್ಯ ಅಂತ ಹೇಳಂಗಿಲ್ಲ ಇಲ್ಲಿ ನಾವು. ಇನ್ಕ್ಲೂಡಿಂಗ್ ನಿಮಗೆ ಅಂಕಿ ಸಂಖ್ಯೆಗಳು, ಆ ಘಟನೆಗಳನ್ನು ತೋರಿಸಿದ್ದೇವೆ. ಹಾಗಾಗೇನೀಗ rameshwaram cafe blast ಇದೆ ಅಲ್ವಾ, ಅದಿನ್ನೂ ಕೂಡ ತನಿಖೆ ಪ್ರಗತಿಯಲ್ಲಿದೆ. ಮುಂದೇನಾಗುತ್ತೆ ನೋಡಬೇಕು, ಯಾವ ಸಂಘಟನೆ ಇದೆಯೋ ಅಥವಾ ಇದು ಬಿಸ್ನೆಸ್ ಪರ್ಪೋಸ್ ಏನಾದರೂ ಆಗಿರ್ಬೋದಾ, ಆ ಹಿನ್ನೆಲೆಯಲ್ಲಿ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ.